ಬೋರ್ಡ್ ಸೊಸೈಟಿಯನ್ನ ತಾವು ಮೋಸದಿಂದ ಗೆದ್ದಿರಂತ ಸರ್.
ಅಂದ್ರೆ ಬಹುಶಃ ಭಾರತ ದೇಶದಾಗ ಇನ್ನೊಬ್ಬ ಪಪ್ಪು ಇದ್ದಂಗೆ ಆತ್ಲ ಹಂಗಾರೆ. ಬಹುಶಃ ರಾಹುಲ್ ಗಾಂಧಿ ಕರ್ನಾಟಕ ಒಬ್ಬ ರಾಹುಲ್ ಗಾಂಧಿ ಇದ್ದಂಗೆ ಆತು. ಅದು ಹುಚ್ಚರಗತಿ ಏನ್ರ ಹೇಳ್ಕೊತ ಹೋಗ್ತೈತಿ. ಮತ್ತು ಇವರು ಮೋಸದಿಂದ ಗೆದ್ದನತ್ತಂದ್ರೆ ಕುಣ್ಯಾಕ ಬರ್ಲಿಕ್ಕೆ ಅಂಗಡಿ ಡೊಂಕ ಐತಂದ್ರೆ ಯಾವ ಹ್ಞೂ ಅಂತಾನೆ?
ಅಲ್ಲಿ ಪೊಲೀಸರಿಗೆ.
ಕುಣ್ಯಾಕ ಬರ್ಲಿಕ್ಕೆ ಅಂಗಡಿ ಡೊಂಕ ಐತಂದ್ರೆ ಯಾವ ಹ್ಞೂ ಅಂತಾನ? ಮತ್ತದ ಮುಂದೆ ಎಲೆಕ್ಷನ್ ಒಳಗೆ ಬರ್ತಾನೆ, ನೋಡೋಣ ಒಂದು ಕೈ ಬಿಡುದ್ರು ಸಡ್ಲ. ನಮ್ಮ ಹುಕ್ಕೇರಿ ತಾಲೂಕಾಗ ಹೊರಗೆ ಹಾಕೋತಕ ಬಿಡುದು ಬೇಕಾದವ್ರು.
ಇಲ್ಲ, ಹುಕ್ಕೇರಿ DCC bank.
ಈಗ ಮೊನ್ನೆ ನಮ್ಮ ಇಂಜಿನಿಯರ್ ಕರೆಸಿ ಬೆದ್ದಾತಾವ ಯಾವ ಮಂತ್ರಿ ಮಂತ್ರಿ ಇದ್ದಾವ ಸರ್ಕಾರಕ್ಕೆ, ಸರ್ಕಾರದ ಬಗ್ಗೆ ಮಾತಾಡ್ಕೋಬೇಕು. ಅಲ್ಲಿ ಏನು KDP ಮೀಟಿಂಗ ಕರೆದಲ್ಲಿ ಮೋಸ ಆಗೈತಿ ಬಗರಿ ಆಗೈತಿ, ಅವನ ಮುಂದೆ ಏನು ಗಂಡಸಿದ್ರೆ ನನ್ನ ಮುಂದೆ ಮಾತಳು, ನನ್ನ ಮುಂದೆ ಮಾತಾಡತಳು, ಎಲ್ಲಿ ಮೋಸ ಆಗೈತಿ ಏನಾಗೈತಿ ಹೇಳ್ತಾನ. ನಾವು ಮೋಸ ಮಾಡಿದ್ರು ನಾವು ಮೋಸ ಮಾಡಿದೆವು. ಕುಣ್ಯಾಕ ಬರ್ದಾರ್ಗ ಅಂಗಡಿ ಡೊಂಕೈತೆ ಅಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಆದರೂ ಕಡಿಗೂ ಕಡಿಗೂ ತನ್ನ ನಿಜ ನಿಜ ಬಣ್ಣ ತೋರಿಸ್ಯಾನು ರಾಹುಲ್ ಗಾಂಧಿ. ಬೆಳಗಾವಿ ಕರ್ನಾಟಕ ರಾಜ್ಯದಾಗ ಒಬ್ಬ ರಾಹುಲ್ ಗಾಂಧಿ ಅದಾನಪ್ಪ, ರಾಹುಲ್ ಗಾಂಧಿ ಅದಾನ ಅಂತ ಗೊತ್ತಾತು. ಅವ ಮತ್ತೆ ಮೋಸ ಆತ, ಹೆಂಗೆ ಗಜಮ್ನತ್ ಮಾಡ್ರು ಮೋಸ ಆತಾರ. ಹಾಂ, ಅವ್ನು ರಾಹುಲ್ ಗಾಂಧಿನೂ ಹಂಗ ಅಂತಾನಲ್ಲ ಅವ, ಅವೇನೋ ಅಂತ ನೋಡವ, ಯಾರು ಓಟ್ ಚೋರಿನೋ ಏನೋ ಅಂತಾನ. ಹಾಂ, EVM ಏನು EVMದಾಗ ಅವ್ರು ಗೆದ್ರು ಜನರ ಪ್ರೀತಿಯಿಂದ ಗೆದ್ದು ಅಂತಾರು, ಮತ್ತು ಸೋತರು ಹೋಟ್ ಚೋರಿ ಮಾಡಿದಾರಂತಾರು, ಮೋಸ ಮಾಡಿದಾನಂತಾರು. ಮತ್ತು ಇದು ಅದ್ರದ್ದು ಇನ್ನೊಂದು ಬೇರೆ ಇದೆ.